ಹಾಂ, ಹೇಳಮ್ಮ.
ನಾವು ಯಲಹಂಕದಿಂದ ಬಂದಿದ್ದೀವಿ.
ಹಾಂ
ನಮಗೆ ಕಾ ತುಂಬ ಕಾಲು ನೋವಿತ್ತು, ನಡೆಯೋಕ್ಕೂ ಆಗ್ತಾ ಇದ್ದಿಲ್ಲ.
ಹಾಂ
ಅಲ್ಲೇ ಕೂತ್ಕೊಂಡು ಸ್ವಾಮಿಯವರು ಬಂದು ನಾಲ್ಕೂವರೆಗೆ ಅಮ್ಮನ ಬೇಡ್ಕೊಂಬಂದ್ರಿ ನೀವು ಸರೋಗುತ್ತೆ ಅಂತ ಹೇಳಿದರು.
ಹಾಂ
ಅಮ್ಮನ ಬೇಡ್ಕೊಂಡ್ವಿ, ನನ್ನ ಕಾಲು ಇಲ್ಲೇ ಸರೋಗ್ಬೇಕು ಅಂತ.
ಹ್ಞೂ
ನೀವು ನಿಮ್ಮ ತೀರ್ಥ ಹಾಕಿ ನೀವು ನನ್ನ ತಲೆ ಮೇಲೆ ಕೈ ಇಕ್ಕಿದ ಮೇಲೆ ಕಾಲು ನೋವು ಅಂಥದ್ದೇ ಇಲ್ಲ, ಆರಾಮಾಗಿ ನಡ್ಕೊಂಡು ಹೋಗಿದ್ದೀನಿ ನಾನು.
ಸೊ ಭಕ್ತಿಯಾಗಿ ಬೇಡ್ಕೊಂಡ್ರೆ ಹುಷಾರಾಗ್ತದೆ ಅಂತ.
ಭಕ್ತಿ ಹ್ಞೂ ಭಕ್ತಿಯಿಂದ ಬೇಡ್ಕೊಂಡಿದ್ದೀವಿ. ಅಮ್ಮೋರು ನನಗೆ ಕರುಣೆ ಕೊಟ್ಟಿದ್ದಾರೆ, ನಡ್ಕೊಂಡು ಬಂದಿದ್ದೀವಿ.
ಹ್ಞೂ
ಇವತ್ತೂ ಚೆನ್ನಾಗಿ ನಡ್ಕೊಂಡು ಬಂದಿದ್ದೀವಿ.
ಒಂದ್ಸರಿ ಜೋರಾಗೆಲ್ಲ ಹಾಕ್ಬಿಟ್ಟ ಕಟ್ ಮಾಡಿ.
ಇವರು ನಮ್ಮ ಅಕ್ಕೋರು ಹೈದ್ರಾಬಾದ್ನಿಂದ ಕರ್ಕೊಂಡ್ಬಂದಿದ್ದೀವಿ.
ಅದು ಆಮೇಲೆ ಮಾತಾಡೋಣ, ಅದೆಲ್ಲ ಪರ್ಸನಲ್ ವಿಷಯ, ಆಮೇಲೆ ದುಡ್ಡು ಕೊಡ್ಬೇಕು.
ಇರಲಿ ಅಲ್ಲಂಗಲ್ಲ, ನಾವು ಅದನ್ನ ಹೇಳೇ ಕರ್.